ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Anu S Murthy Jobs Kannada YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ration card ಬಗ್ಗೆ ಅಪ್ಡೇಟ್ನ ಕೊಡ್ತಾ ಇದ್ದೀನಿ. ನೀವು ಈಗಾಗಲೇ ಒಂದು ration ಕಾರ್ಡಿಗೆ ನೀವು ಏನು ಅಪ್ಲೋಡ್ ಮಾಡಿದರೆ ನಿಮ್ಮ ration card ಯಾವಾಗ ಬರುತ್ತೆ ಅಥವಾ ನಿಮ್ಮ ration card ಏನಾದರೂ ಕ್ಯಾನ್ಸಲ್ ಆಗಿ ಅಥವಾ ಡಿಲೀಟ್ ಆಗಿದೆಯಾ ಅನ್ನೋದನ್ನು ಸಂಪೂರ್ಣವಾದಂಥ ಮಾಹಿತಿನ ನಾವು ಇವತ್ತಿನ ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ಮಾಹಿತಿನ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನ್ನ ಆನ್ ಮಾಡ್ಕೋಬೇಕಾಗತ್ತೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಯಾವ ರೀತಿಯಾಗಿ ಈ ಒಂದು ವೆಬ್ಸೈಟಿಗೆ ಹೋಗಬೇಕು, ಯಾವ ರೀತಿಯಾಗಿ ಸ್ಟೇಟಸ್ನ ಚೆಕ್ ಮಾಡಬೇಕು ಅನ್ನೋದನ್ನು ಪ್ರತಿಯೊಂದು ಡೀಟೇಲ್ಸ್ನ ನಾನು ಕೊಡ್ತಾ ಹೋಗ್ತೀನಿ. ಸೊ ಇಲ್ಲಿ ರೈಟ್ ಸೈಡಲ್ಲಿ ತ್ರೀ ಮಾರ್ಕ್ ಡಾಟ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಾವು ಈ ಸೇವೆಗಳು ಅಂತ ಏನಿದೆ ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನಮಗೆ ಈ ರೀತಿಯಾದಂಥ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಲೆಫ್ಟ್ ಸೈಡಲ್ಲಿ ನಾವು ಈ ರೀತಿಯಾಗಿ ಕ್ಲಿಕ್ ಮಾಡಿದಾಗ ಈ ಪಡಿತರ ಚೀಟಿ ಅಂತ ಇದೆ, ಅದ್ರ ಮೇಲೆ ನಾವು ಕ್ಲಿಕ್ ಮಾಡಿದಾಗ ಇಲ್ಲಿ ನೋಡ್ಬೋದು, ಪಡಿತರ ಚೀಟಿ ತೋರಿಸು, ಹಂಚಿಕೆ, ಪಡಿತರ ಎತ್ತುವಳಿ ಸ್ಥಿತಿ ಮತ್ತು ರದ್ದುಗೊಳಿಸಲಾದ ತಡೆ ಹಿಡಿಯಲಾದ ಪಟ್ಟಿ. ಈ ರೀತಿಯಾಗಿ ನಮಗೆ ration ಕಾರ್ಡಲ್ಲಿ ಸಬ್ ಕ್ಯಾಟಗರೀಸ್ ಇದೆ. ಅದರಲ್ಲಿ ನಾವಿವಾಗ ಫಸ್ಟು ಒಂದೊಂದೇ ನೋಡ್ತಾ ಹೋಗೋಣ. ಪ ಪಡಿತರ ಚೀಟಿ ತೋರಿಸು ಈ ಈ ರೀತಿಯಾಗಿ ಓಪನ್ ಆಗುತ್ತೆ. ಇಲ್ಲಿ ನಿಮಗೆ ಒಂದು ನೀವು ಅಪ್ಲೈ ಮಾಡಬೇಕಾದ್ರೆ ನಿಮಗೊಂದು ಅಕ್ನಾಲೆಜ್ಮೆಂಟ್ ಕೊಟ್ಟಿರ್ತಾರೆ, ಅಥವಾ ನಿಮ್ಮ ಒಂದು ration card ಏನಿದೆ ಅದರಲ್ಲಿ ration card ಏನಿದೆ ಅದರಲ್ಲಿ ನಿಮ್ಮ ಆರ್ ಸಿ ನಂಬರ್ ಇರುತ್ತೆ. ಆರ್ ಸಿ ನಂಬರ್ ನೋಡಿದ್ರೆ ಇಲ್ಲಿ ಡೀಟೇಲ್ಸ್ನ ತೋರಿಸುತ್ತೆ, ನಿಮಗೆ ಇದು ಬೇಕಾಗಿಲ್ಲ. ನೆಕ್ಸ್ಟ್ ಇಲ್ಲಿ ಹಂಚಿಕೆ ಅಂತ ಏನಿದೆ, ಅಗೇನ್ ಇದ್ರ ಮೇಲೆ ನೀವು ಎಂಟರ್ ಕೊಟ್ಟಾಗ ನಿಮ್ಮ ಒಂದು ಏನು R C number ration card ಅಲ್ಲಿ ಇರೋ ಅಂಥದ್ದನ್ನೇ ನೀವು ಎಂಟರ್ ಮಾಡೋ ಅಂಥದ್ದು. ಗೋ ಮೇಲೆ ಕ್ಲಿಕ್ ಮಾಡ್ತೀರಾ. ಇಲ್ಲಿ ನಾವು ಏನು ನೋಡ್ತಾ ಇರೋದು ಅಂತಂದರೆ ವಿತರಣೆಯಾಗದ ಹೊಸ ಪಡಿತರ ಚೀಟಿ. ಇಲ್ಲಿ ನೀವು ಅಪ್ಲೈ ಮಾಡಿದರೆ ನೀವು ration ಕಾರ್ಡಿಗೆ ಅದು ನಿಮಗೆ ಸಿಕ್ಕೇ ಇಲ್ಲ ಅಂತಂದಾಗ ವಿತರಣೆ ಆಗದ ಅದ್ರ ಮೇಲೆ ನೀವು ಕ್ಲಿಕ್ ಮಾಡ್ತೀರಾ, ಆಯಿತಾ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ತೋರಿಸುತ್ತೆ. ಇಲ್ಲಿ ನಿಮ್ಗೆ ನೋಡಿ, ration card printed but not collected. ರೇ ನಿಮ್ಮ ration card ಪ್ರಿಂಟ್ ಆಗಿದೆ, ಆದರೆ ಇಲ್ಲಿ ಕಲೆಕ್ಟ್ ನೀವು ನಿಮಗೆ ಸಿಕ್ಕಿಲ್ಲ ಅಂದಾಗ ಇಲ್ಲಿ ಜಿಲ್ಲೆನ ನಿಮ್ಮ ಜಿಲ್ಲೆನ ಆಯ್ಕೆ ಮಾಡ್ಕೊಳ್ಳಿ. ಯಾವ ಜಿಲ್ಲೆ ಬರುತ್ತೆ ನೋಡಿಕೊಂಡು ಆಯ್ಕೆ ಮಾಡಿಕೊಂಡು ಇಲ್ಲಿ ಮತ್ತು ನಿಮ್ಮ ನಿಮ್ಮ ಜಿಲ್ಲೆಗೆ ತಾಲೂಕು ಯಾವ್ದು ಬರುತ್ತೆ ಅದನ್ನು ಇಲ್ಲಿ ಆಯ್ಕೆ ಮಾಡಿಕೊಂಡು ಇಲ್ಲಿ ಗೋ ಅಥವಾ ಮುಂದೆ ಅಂತಿದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನಿಮಗಿಲ್ಲಿ ಆನ್ಲೈನಲ್ಲಿ ನಿಮಗೆ ration card ಸಿಗುತ್ತೆ. ಅದನ್ನು ನೀವು ಪ್ರಿಂಟೌಟ್ನ ತಗೊಂಡು ನೀವು ಏನು ಲ್ಯಾಮಿನೇಷನ್ ಮಾಡಿಕೊಂಡು ಇಟ್ಕೋಬೋದು, ಆಯಿತಾ. ಇದನ್ನು ನೆಕ್ಸ್ಟ್ ಇದಾದಮೇಲೆ ನಮಗೆ ಇಲ್ಲಿ ಈ ಸ್ಥಿತಿ ಅಂದರೆ ಸ್ಟೇಟಸ್, ಈ ಸ್ಟೇಟಸ್ನ ನಾವಿವಾಗ ನೋಡ್ತಾ ಹೋಗ್ತಾ ಇದ್ದೀವಿ. ನೀವೇನಾದರೂ ಅಪ್ಲೈ ಮಾಡಿದರೆ ಇಲ್ಲಿ ಹೊಸ್ದಾಗಿ ಅಪ್ಲೈ ಮಾಡಿದರೆ ಅಥವಾ ತಿದ್ದುಪಡಿಗೆ ಏನಾದರೂ ಅಪ್ಲೈ ಮಾಡಿದರೆ ಹೊಸ ಅಥವಾ ಹಾಲಿ ಪಡಿತರ ಚೀಟಿಯ ಸ್ಥಿತಿ ಇದು ನಾವು ಸ್ಟೇಟಸ್ನ ನೋಡ್ಕೋತೀವಿ. ನೀವು ಯಾವ ಡಿಸ್ಟಿಕ್ಕಿಗೆ ಬರ್ತೀರಾ, ನೀವು ಬೆಂಗಳೂರು ವಿಭಾಗಕ್ಕೆ ಬರ್ತೀರಾ, ಮೈಸೂರಿಗೆ ಬರ್ತೀರಾ, ಕಲಬುರ್ಗಿಗೆ ಬರ್ತೀರಾ ನೋಡ್ಬೋದು. ಫಾರ್ ಎಕ್ಸಾಂಪಲ್ ಈಗ ನಾನು ಬೆಂಗಳೂರು ವಿಭಾಗ ಅಂತ ಓಪನ್ ಮಾಡ್ತೀನಿ. ಸೊ ನೀವು ಬೆಂಗಳೂರು ವಿಭಾಗ ಅಂತ ಓಪನ್ ಮಾಡಿದಾಗ ಈ ರೀತಿಯಾದಂಥ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ನೀವಿಲ್ಲಿ ನೋಡ್ಬೋದು application status of new card applied.
ಇಲ್ಲಿ ಹೊಸದಾಗಿ ಅಪ್ಲೈ ಮಾಡಿರೋ ಅಂಥದ್ದು ಸ್ಟೇಟಸ್ ಇದೆ. This option help you to check the newly applied. ಈ ಒಂದು ಆಪ್ಷನು ಹೊಸದಾಗಿ ಅಪ್ಲೈ ಮಾಡಿರೋರಿಗೆ ಅನುಕೂಲ ಆಗುತ್ತೆ. Status of ration card. This option helps you to check the status of your ration card. ನಿಮ್ಮ ಒಂದು ration ಕಾರ್ಡ್ದು ಸ್ಟೇಟಸ್ ಎಲ್ಲಿದೆ ಅನ್ನೋದು ಚೆಕ್ ಮಾಡ್ತೀರಾ, ಆಯಿತಾ. ನೆಕ್ಸ್ಟ್ ಬಂದು ration card amendment request. This option help you to get the amendment request status of your ration card, ಆಯಿತಾ. ಇಲ್ಲಿ ಪ್ರತಿಯೊಂದು ಕೂಡ ನಿಮ್ಗೆ ಕೊಟ್ಟಿದ್ದಾರೆ. ಇಲ್ಲಿ ಹಾಲಿ ಪಡಿತರ ಚೀಟಿ ಬದಲಾವಣೆಗಳಿಗೆ ಪಡಿತರ ಚೀಟಿದಾರರು ಅನುಸರಿಸಬೇಕಾದ ವಿಧಾನ ಅಂತ ಇದೆ. ನೀವೇನಾದರೂ ಚೇಂಜ್ ಮಾಡ್ಕೋಬೇಕು ಅಂತ ಅಂದರೆ, ಸೊ ಇಲ್ಲಿ ನೀವು new ration ಕಾರ್ಡಿಗೆ ಅಪ್ಲೈ ಮಾಡಿರ್ತೀರಲ್ವ, ಇದ್ರ ಮೇಲೆ ಜಸ್ಟ್ ಕ್ಲಿಕ್ ಮಾಡಿ. ನೀವು ಹೊಸ ration ಕಾರ್ಡಿಗೆ ಅಪ್ಲೈ ಮಾಡಿದಾಗ ಇಲ್ಲಿ ಫಸ್ಟ್ ನೀವು ಏರಿಯಾನ ಸೆಲೆಕ್ಟ್ ಮಾಡ್ಕೋಬೇಕು. ನಿಮ್ಮದು ಅರ್ಬನ್ ಬರುತ್ತಾ ರೂರಲ್ ಬರುತ್ತಾ ಅಂತ ಹೇಳಿ. ನೀವು ration ಕಾರ್ಡ್ಗೆ ಅಪ್ಲೈ ಮಾಡ್ಬೇಕಾದ್ರೆ ಒಂದು ಅಕ್ನಾಲೆಜ್ಮೆಂಟ್ ನಂಬರ್ ಅಂತ ಕೊಟ್ಟಿರ್ತಾರೆ. ಆ ಅಕ್ನಾಲೆಜ್ಮೆಂಟ್ ನಂಬರ್ ಏನಿದೆ ಅದನ್ನು ಇಲ್ಲಿ ನೀವು ಟೈಪ್ ಮಾಡಿಬಿಟ್ಟು ಗೋ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ ಒಂದು ಸ್ಟೇಟಸ್ಸು ತೋರಿಸುತ್ತೆ, ಆಯಿತಾ. ಇದು ಹೊಸದು. ಇನ್ನು status of ration card, already ನಿಮ್ಮ ಹತ್ರ ration card ಇದೆ, ಅದ್ರದ್ದು ಸ್ಟೇಟಸ್ ಏನು ತಿಳ್ಕೊಬೇಕು ಅಂತಂದರೆ ಸೆಲೆಕ್ಟ್ ವೆರಿಫಿಕೇಶ್ ವೆರಿಫಿಕೇಷನ್ ಮಾಡ್ಕೋಬೇಕು. ನೀವು ನಿಮ್ಮ ಒಂದು ನಂಬರಿಗೆ ಒ ಟಿ ಪಿ ಬರುತ್ತೆ. So O T P with O T P without O T P ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು. With O T P without O T P select ಮಾಡಿಕೊಂಡು ನಿಮ್ಮ ಒಂದು ಏನಿದೆ ಆಲ್ರೆಡಿ ನಿಮ್ಮ ಹತ್ರ ration card ಇದೆಯಲ್ಲ ಅದ್ರದ್ದು ಆರ್ ಸಿ ನಂಬರ್ನ ಹಾಕಿ ನೆಕ್ಸ್ಟ್ ಮೇಲೆ ಕೊಟ್ಟರೆ ನಿಮಗೆ ಅದು ನಿಮ್ಮ ಒಂದು ಸ್ಟೇಟಸ್ನ ತೋರಿಸುತ್ತೆ. ಸೊ ನೆಕ್ಸ್ಟ್ ಅದಾದಮೇಲೆ ಇಲ್ಲಿ ನಿಮಗೆ ನೆಕ್ಸ್ಟ್ ಆಪ್ಷನ್ ಏನಿದೆ ನೆಕ್ಸ್ಟ್ ಆಪ್ಷನ್ ಏನಿದೆ ಇಲ್ಲಿ ನಿಮಗೆ ration card ಅಮೆಂಡ್ಮೆಂಟ್ ಅಂತ ಇದೆಯಲ್ಲ, ಜಸ್ಟ್ ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿದರೆ ration card transaction status, ration ಕಾರ್ಡ್ದು ಏನೇನೆಲ್ಲ ಟ್ರಾನ್ಸಾಕ್ಷನ್ ಆಗಿದೆ ಅದು ನೀವಿಲ್ಲಿ ತಿಳಿತಾ ಹೋಗ್ಬೋದು. ಸೊ ಇಲ್ಲಿ ನೆಕ್ಸ್ಟ್ ಇದಾದಮೇಲೆ ನಿಮಗೆ ಇಲ್ಲಿ ನೀವು ಪ್ರತಿಯೊಂದು ಕೂಡ ನೋಡ್ಕೋಬೋದು. ಅಥವಾ ಇಲ್ಲಿ ನೀವು ಬದಲಾವಣೆ ಏನಾದರೂ ಮಾಡ್ಕೋಬೇಕು, ration card ಬದಲಾವಣೆ ಏನಾದರೂ ಮಾಡ್ಕೋಬೇಕು ಅಂತಂದರೆ ಈ ರೀತಿಯಾದಂಥ ಒಂದು ಪಿ ಡಿ ಎಫ್ ಓಪನ್ ಆಗುತ್ತೆ. ಇದರಲ್ಲಿ ನೀವು ಸಂಪೂರ್ಣವಾದಂಥ ಮಾಹಿತಿನ ಇನ್ನಷ್ಟು ತಿಳ್ಕೊಂಡು ನೀವು ಚೇಂಜ್ ಮಾಡ್ಕೋಬೋದು. ಆಮೇಲೆ results are as per the data provided by F C S department. ಇಲ್ಲಿ ನಿಮಗೆ ನೀವೇನು ಇದು ಮಾಡಿರ್ತೀರ ಡಿಪಾರ್ಟ್ಮೆಂಟ್ ಕಡೆಯಿಂದನೇ ಡೇಟಾ ಕೊಟ್ಟಿರ್ತಾರೆ. ಇಷ್ಟು ನಿಮಗೆ ration card ಸ್ಟೇಟಸ್ ಯಾವ ರೀತಿಯಾಗಿ ಚೆಕ್ ಮಾಡ್ಕೋಬೇಕು ಅನ್ನೋದು ಗೊತ್ತಾಯಿತು. ಇನ್ನು ಹೊಸದಾಗಿ ಅಪ್ಲೈ ಮಾಡೋದಕ್ಕೆ ನಿಮಗಿಲ್ಲಿ ಯಾವುದೇ ರೀತಿಯಾದಂಥ ಮಾಹಿತಿ ಬಂದಿಲ್ಲ. ಸೊ ನಾ ನೋಟಿಫಿಕೇಷನ್ ಮೇಲೆ ಕ್ಲಿಕ್ ಮಾಡಿದಾಗ ಏನಾದರೂ ಅಧಿಸೂಚನೆ ಕಳಿಸಿದಾರ ನೀವು ಇಲ್ಲಿ ನೋಡ್ಬೋದು. ಮತ್ತು ಹೊಸ ration ಕಾರ್ಡಿಗೆ ಯಾವಾಗ ಅಪ್ಲೈ ಮಾಡಬೇಕು ಏನು ಅಂತ ಹೇಳ್ಬಿಟ್ಟು. ಸೊ ಇದು ಅಫಿಷಿಯಲ್ ವೆಬ್ಸೈಟ್ ಆಗುತ್ತೆ. ಇಲ್ಲಿ ನಿಮ್ಗೆ ಏನು ಕಾಣಿಸ್ತಾ ಇದೆ ಇದು ಅಫಿಷಿಯಲ್ ವೆಬ್ಸೈಟ್ ಆಗಿರುತ್ತೆ. ನಿಮ್ಮ ಒಂದು ಗೂಗಲ್ನ ನೀವು ಓಪನ್ ಮಾಡಿಬಿಟ್ಟು Ahara dot K A R dot nic dot in ಅಂತ ಸರ್ಚ್ ಮಾಡಿ. ಸೊ ನಿಮಗೆ ಆಹಾರ ಡಿಪಾರ್ಟ್ಮೆಂಟು ಅಫಿಷಿಯಲ್ ವೆಬ್ಸೈಟ್ ಓಪನ್ ಆಗುತ್ತೆ. ಅದು ಓಪನ್ ಆದ ನಂತರ ಈ ರೀತಿಯಾಗಿ ನೀವು ಸ್ಟೇಟಸ್ನ ಚೆಕ್ ಮಾಡ್ಕೋಬೇಕಾಗುತ್ತೆ. I hope ಎಲ್ಲ ಇನ್ಫಾರ್ಮೇಷನ್ ಸಿಕ್ತು ಅನ್ಕೋತೀನಿ. ಇನ್ನು ಏನಾದರೂ ಡೌಟ್ ಇತ್ತು ಅಂತಂದರೆ ನನಗೆ ಕಮೆಂಟ್ ಸೆಷನಲ್ಲಿ ತಿಳಿಸಿ. ನೀವು ನೀವಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದು ಸಬ್ಸ್ಕ್ರೈಬು ನಮಗೆ ತುಂಬಾ ಮುಖ್ಯವಾಗುತ್ತೆ ಇನ್ನೂ ಹೆಚ್ಚು ವೀಡಿಯೋಸ್ನ ಅಪ್ಲೋಡ್ ಮಾಡಲಿಕ್ಕೆ. ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದರೆ ಎಲ್ರಿಗೂ ಕೂಡ ನಾನು ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.